ಅಂಬಾನಿ ಅವ್ರ ಮಗನ ಮದ್ವೆಗೆ ಐದ್ ಸಾವಿರ ಕೋಟಿ ಖರ್ಚು ಮಾಡಿದ್ದು ನಮ್ಗೆ ಗೊತ್ತು. ಅಂಬಾನಿ ಎಷ್ಟು ದೊಡ್ಡ ಶ್ರೀಮಂತ ಅಂತಾನೂ ನಮ್ಗೆ ಗೊತ್ತು. ಅಂಬಾನಿಗೆ ದುಡ್ಡು ಮಾಡೋದ್ ಹೆಂಗೆ ಅಂತಾನೂ ಗೊತ್ತು. ಆ ದುಡ್ಡನ್ನ ಹೆಂಗ್ ಉಳಿಸ್ಕೊಳ್ಳೋದು ಅಂತಾನೂ ಗೊತ್ತು. ಉಳಿಸೋ ದುಡ್ಡನ್ನ ಹೆಂಗ್ ಬೆಳೆಸ್ಬೇಕು ಅಂತಾನೂ ಗೊತ್ತು. ಇಷ್ಟೆಲ್ಲ ಮಾಡಿದ್ಮೇಲೆ ಪ್ರಪಂಚದ ಕೆಟ್ಟ ಕಣ್ಣು ದೃಷ್ಟಿಗಳು ನಮ್ಮ ಮೇಲೆ ಬೀಳುತ್ತೆ ಅಂತಾನೂ ಗೊತ್ತು. ಇಷ್ಟೆಲ್ಲ ಸಾಧನೆ ಮಾಡಿದವರು, ಸಂಪಾದನೆ ಮಾಡಿದವ್ರಿಗೆ ತಟ್ಟೋ ಪ್ರಪಂಚದ ಕಣ್ಣು ದೃಷ್ಟಿನೂ ಮತ್ತೆ ನೆಗೆಟಿವಿಟಿನೂ ತಮ್ಮ ಹತ್ರಕ್ಕೆ ಬರ್ದೇ ಹೋದಾಗ ನೋಡ್ಕೊಳಕ್ಕೂ ಗೊತ್ತು. ಏನಕ್ಕೆ ಮಾತ್ ಬಂತು ಅಂತ ಈ ದೃಶ್ಯ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಐದ್ ಸಾವಿರ ಕೋಟಿ ಖರ್ಚು ಮಾಡಿ ಮದ್ವೆ ಆದ ವ್ಯಕ್ತಿ ನೂರ ನಲ್ವತ್ ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ದೇವರ ದರ್ಶನ ಮಾಡಕ್ ಹೋಗ್ತಾ ಇದಾರೆ. ಇವ್ರ ಮನ್ಸ್ ಮಾಡ್ತು ಅಂದ್ರೆ ಬರೀ ಐದೇ ನಿಮಿಷದಲ್ಲಿ ಒಂದಲ್ಲ ಹತ್ತು ಹೆಲಿಕಾಪ್ಟರ್ಗಳನ್ನ ತಗೊಂಡು ಆ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಆದ್ರೆ ಅವ್ರಿಗೆ ನೀಟಾಗಿ ಗೊತ್ತು ದುಡ್ಡನ್ನ ಎಲ್ ಖರ್ಚು ಮಾಡ್ಬೇಕು, ದುಡ್ಡನ್ನ ಎಲ್ ತೋರಿಸ್ಬೇಕು, ಭಕ್ತಿನ ಶ್ರದ್ಧೆನ ಎಲ್ ತೋರಿಸ್ಬೇಕು ಅಂತ. ಒಂದು ಉಪಕತೆ ಹೇಳಿದೀನಿ. ಇವಾಗ ಈ ವಿಡಿಯೋ ಮಾಡ್ತಿರೋ ಮೇನ್ ಉದ್ದೇಶನ ನಿಮ್ಗೆ ತಿಳಿಸ್ತೀನಿ ಬನ್ನಿ. ನೀವು ಲೈಫ್ ಅಲ್ಲಿ ತುಂಬಾ ಕಷ್ಟಪಟ್ಟು ಹೇಗಾದ್ರೂ ಒಂದ್ ಒಳ್ಳೆ ಹಂತಕ್ಕೆ ಬರ್ಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟು ಆ ಯಶಸ್ಸನ್ನ ನೋಡಕ್ ಆಗ್ತಿಲ್ಲ ಅಂದ್ರೆ, ಮನೇಲಿ ಅಶಾಂತಿ ಮತ್ತೆ ಬರೀ ಸಮಸ್ಯೆಗಳೇ ಬರ್ತಾ ಇದೆ ಅಂತಂದ್ರೆ, ಏನೇ ಕೆಲಸ ಮಾಡಕ್ ಪ್ರಯತ್ನ ಪಟ್ಟರು ಎಲ್ಲ ಬರೀ ಎಡವಟ್ಗಳೇ ಆಗ್ತಿದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಇಲ್ಲ ಅಂತಂದ್ರೆ ಆ ರೀತಿ ಸಮಸ್ಯೆ ಅನುಭವಿಸೋರ್ಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಯಾಕಂದ್ರೆ ಇವಾಗ ನಾನ್ ಕರ್ಕೊಂಡು ಹೋಗ್ತಾ ಇರೋ ಕ್ಷೇತ್ರದಲ್ಲಿ ನೀವು ಪಡ್ತಾ ಇರೋ ಪ್ರಾಮಾಣಿಕ ಪ್ರಯತ್ನಕ್ಕೆ ಮತ್ತೆ ಶ್ರಮಕ್ಕೆ ಕೆಟ್ಟ ದೃಷ್ಟಿಗಳು ಮತ್ತೆ ನೆಗೆಟಿವಿಟಿಯಿಂದ ಅಡಚಣೆ ಏನಾರು ಆಗ್ತಾ ಇತ್ತು ಅಂದ್ರೆ ಈ ಕ್ಷೇತ್ರಕ್ಕೆ ಭೇಟಿ ಕೊಡೋ ಮುಖಾಂತರ ಈ ಕ್ಷೇತ್ರದಲ್ಲಿ ನೆಲೆಸಿರುವ ತಾಯಿಗೆ ಭಕ್ತಿಯಿಂದ ಪೂಜೆಗಳನ್ನೆಲ್ಲ ಮಾಡ್ತಾ ಇದ್ರೆ ನಿಮ್ಮ ಕಷ್ಟಗಳಿಗೆ ಮತ್ತೆ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಸಿಗುತ್ತಂತೆ. ಮೈಸೂರಿನ ಮಹಾರಾಜರೇ ಉದ್ಘಾಟನೆ ಮಾಡಿರುವ ಈ ಕ್ಷೇತ್ರದ ಬಗ್ಗೆ ನಮ್ಮ ಸೋಷಿಯಲ್ ಮೀಡಿಯಾ ಸ್ನೇಹಿತರುಗಳೇ ನನಗೆ ತಿಳಿಸ್ಕೊಟ್ಟು ಇಲ್ಲಿಗೊಂದ್ಸಲ ವಿಸಿಟ್ ಮಾಡುವ ಆರ್ವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಆ ಕ್ಷೇತ್ರಕ್ಕೆ ವಿಸಿಟ್ ಮಾಡಕ್ ಹೋಗ್ತಾ ಇದ್ದೀನಿ. ಸುಮಾರು ಮೈಸೂರಿಂದ ನೂರ ತೊಂಬತ್ತು ಕಿಲೋಮೀಟರ್ ಕಾರ್ನ ಡ್ರೈವ್ ಮಾಡ್ಕೊಂಡು ತುಮಕೂರು ಡಿಸ್ಟಿಕ್ ಶಿರಾ ತಾಲೂಕ್ನ ಯಲಿಯೂರು ಗ್ರಾಮದಲ್ಲಿರುವ ತೋಟದ ತಪೋವನದಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ದೇವಾಲಯಕ್ಕೆ ಬಂದಿದ್ದೀವಿ.
ಅಂತ ಭಕ್ತರಿಗೆ ಎಲ್ಲರೂ ಹೇಳ್ತಾ ಇದ್ದಾರೆ, ಗುರುಗಳೇ ನಮ್ಗೆಲ್ಲ ಒಳ್ಳೇದಾಗ್ತಾ ಇದೆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿಟ್ರೆ ಯಾರು ಆಗಿಲ್ಲ ಅಂತ ಹೇಳಿದ್ರು ನಾನು ನೋಡ್ಲಿಲ್ಲ ಇವತ್ತಿಗೂ.
ಧೀಮಹಿ ತನ್ನೋ ಉಗ್ರಃ ಪ್ರಚೋದಯಾತ್ ಸ್ವಾಹಾ. ಓಂ ಅಪರಾಜಿತಾಯೈ ವಿದ್ಮಹೇ ಪ್ರತ್ಯಂಗಿರಾಯೈ ಧೀಮಹಿ ತನ್ನೋ ಉಗ್ರಃ ಪ್ರಚೋದಯಾತ್ ಸ್ವಾಹಾ. ಓಂ.
ತೋಟದ ತಪೋವನದಲ್ಲಿ ನೆಲೆಸಿರುವ ಈ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ದೇವಾಲಯದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಹುಣ್ಣಿಮೆ ಮತ್ತೆ ಅಮಾವಾಸ್ಯೆಯಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕು ಅಂತಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಲಕ್ಷ್ಮೀ ಪ್ರತ್ಯಂಗಿರಾದೇವಿ ಮೂರ್ತಿಯ ಮೇಲ್ಗಡೆನೆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನೀವು ಈ ಕ್ಷೇತ್ರಕ್ಕೆ ಬಂದಾಗ ಒಂದ್ಸಲಿ ಮೇಲ್ಗಡೆ ಹತ್ತಿ ನೋಡಿ, ತುಂಬಾ ಅದ್ಭುತವಾಗಿದೆ.
ಈ ಕ್ಷೇತ್ರದಲ್ಲಿ ಆರು ವರ್ಷಗಳಿಂದ ಹೋಮಾದಿಗಳು ನಡೀತಾ ಇದ್ದು, ವಿಶೇಷವಾದಂತ ಹೋಮಾದಿಗಳು ಮಾಡ್ಕೊಂಡ್ ಬರ್ತಾ ಇರೋದ್ರಿಂದನ ಈ ಜಾಗದಲ್ಲಿ ಒಂದು ಸಾವಿರಾರು ಜನಕ್ಕೆ ಒಳ್ಳೆಯದನ್ನು ಕಂಡು ಭಕ್ತರ ಸಹಾಯದಿಂದ ಈ ಒಂದು ಅದ್ಭುತವಾದಂಥ ಪುಣ್ಯಕ್ಷೇತ್ರ ನಿರ್ಮಾಣಗೊಂಡಿದೆ. ಇನ್ನ ನಿರ್ಮಾಣಗೊಂಡು ಇದು ಎರಡನೇ ಅಮಾವಾಸ್ಯೆ, ಒಂದು ತಿಂಗಳ ಮೇಲೆ ಮೊನ್ನೆ ನಲವತ್ತೆಂಟು ದಿವಸದ ಮಂಡಲ ಪೂಜೆ ಕೂಡ ಆಗಿದೆ. ಇಂಥ ಒಂದು ವಿಶೇಷವಾದಂಥ ಕ್ಷೇತ್ರ. ಬಂದಿರುವಂಥ ಭಕ್ತರಿಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ತಿರೋದು ನೋಡ್ತಾ ಇದ್ರೆ ನಮಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ.
ಈ ಕ್ಷೇತ್ರದಲ್ಲಿ ಪ್ರತಿದಿನ ಹನ್ನೆರಡೂವರೆಯಿಂದ ಮೂರುವರೆವರೆಗೂ ಅನ್ನದಾಸೋಹನು ನಡೆಯುತ್ತೆ. ನಾನು ಈ ಕ್ಷೇತ್ರಕ್ಕೆ ಅಮಾವಾಸ್ಯೆ ದಿನ ಬಂದಿದ್ದೀನಿ. ಇಲ್ಲಿ ವಿಶೇಷವಾದ ಹೋಮಗಳೆಲ್ಲ ನಡೆಯುತ್ತೆ ಪ್ರತ್ಯಂಗಿರಾ ದೇವಿದು. ಸೊ ಅದನ್ನೆಲ್ಲ ಸಂಪೂರ್ಣವಾಗಿ ತೋರಿಸ್ತೀನಿ ನಾನು ನಿಮ್ಗೆ.
ಇಲ್ಲಿ ಮಾಡ್ತಾ ಇರುವಂತದ್ದು ವಿಶೇಷವಾದಂತ ಲಕ್ಷ್ಮೀ pratyangiradevi homa.
ಪ್ರತ್ಯಂಗಿರಿ ಮಹಾಮಾತೆಯ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡಿ ಶುಭ ಗೋಧೂಳಿ ಲಗ್ನ ಸಮಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ, ಗ್ರಾಮ ಕಲ್ಯಾಣಾರ್ಥವಾಗಿ, ರಾಷ್ಟ್ರ ಕಲ್ಯಾಣಾರ್ಥವಾಗಿ, ಈ ಜಗತ್ತಿನ ಅತಿವೃಷ್ಟಿ ಅನಾವೃಷ್ಟಿಗಳ ನಿವಾರಣೆಗಾಗಿ ಲೋಕ ಕಲ್ಯಾಣಾರ್ಥವಾದಂತಹ ಪ್ರತ್ಯಂಗಿರಾದೇವಿಯ ಮಹಾಹೋಮ ಪ್ರಾರಂಭ ಆಗ್ತದೆ. ಓಂಕಾರವನ್ನ ಹೇಳಿ ನಾವು ಹೇಳ್ಕೊಡ್ತೇವೆ. ಓ
ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರು ಗ್ರಾಮ. ನನ್ನ ಹೆಸರು ಬಸವರಾಜು ಅಂತೇಳಿ. ನಾನು ಕೂಡ ಒಬ್ಬ ರೈತನ ಮಗ. ಬೆಂಗಳೂರಿಗೆ ಹೋಗಿ ಎಸ್ ಎಲ್ ಸಿ ಓದಿರೋದ್ರಿಂದ ಯಾರೂ ಕೆಲಸ ನನಗೆ ಕೊಡ್ತಾ ಇರಲಿಲ್ಲ. ಅಲ್ಲಿ ಒಂದು ಬೆಳಗ್ಗೆ ಹೊತ್ನಾಗ ಒಂದು ಪೆಂಡಾಲ್ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು, ರಾತ್ರಿ ಹೊತ್ನಾಗ ಮಲಗಕ್ಕೆ ಜಾಗ ಇಲ್ದಲೆ ವಾಚ್ಮ್ಯಾನ್ ಕೆಲಸ ಮಾಡ್ಕೊಂಡು, ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿದ್ದೆ ನಾನು ಅಲ್ಲಿ. ಅದೇ ಅಗ್ಲಿಗೆ ಹೋಗಿ ಅವ್ರ ಮನೆಯಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಏನೋ ನೋಡ್ದಲೇ ನಾನು ಅವ್ರ ಮನೇಲಿ ಇದ್ಕೊಂಡು ವಿದ್ಯೆ ಕಲಿತೆ. ತದನಂತರ ಬೆಂಗಳೂರಿಗೆ ಹೋದೆ, ಮತ್ತೆ ಕೇರಳಕ್ಕೆ ಹೋದೆ ನಾನು. ಅಲ್ಲಿ ಒಂದು ಒಂದು ಎಂಟು ವರ್ಷ ಇದ್ದು ಅಥರ್ವಣ ವೇದ ಕಲಿತೆ. ಅಲ್ಲಿಂದ ಬಂದು ಇಲ್ಲಿ ಬಸವಣ್ಣನ ದೇವಸ್ಥಾನ ಅಂತ ಬರುತ್ತೆ, ಮೂಡು ಬಸವಣ್ಣ ದೇವಸ್ಥಾನ ಅಂತೇಳಿ ಬೆಂಚಿಗೇಟು, ಅಲ್ಲಿ ಪೂಜೆ ಮಾಡ್ಕೊಡ್ತಾ ಇದ್ದೆ. ಅಲ್ಲಿ ಹಿಂಗೆ ಸ್ವಲ್ಪ ಹಣಕಾಸಿನ ವಿಚಾರಕ್ಕೆ ಅವರು ಬೇಡ ಅಂತಂದ್ರು. ಮತ್ತೆ ಎಲ್ಲಿ ಮಾಡೋದು ಅಂತ ಒಂದು ಕ್ವಶನ್ ಮಾರ್ಕ್ ಆಯ್ತು. ಇಲ್ಲಿ ನಮ್ಮ ತೋಟ ಇತ್ತು, ಆದ್ರೂ ನಮ್ಗೆ ಇಲ್ಲಿ ಮಾಡ್ಲಿಕ್ಕೆ ನನಗೆ ದೇವರು ತೋಚ್ಲೇ ಇಲ್ಲ. ಒಂದ್ ದಿವಸ ಬಂದು ನಿಂತ್ಕೊಂಡು ನೋಡಿದೆ, ಇಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ನೋಡಿದಾಗ ಇಲ್ಲಿ ಸುತ್ತ ಎಲ್ಲ ಸೀಮೆ ಜಾಲಿ ಬೆಳೆದಿತ್ತು. ಅವಾಗ ಆ ಸೀಮೆ ಜಾಲಿಯನ್ನು ತೆಗ್ಸಿ ಮೂರು ದಿವಸಕ್ಕೆ ಒಂದು ಪೂಜೆ ಒಪ್ಕೊಂಡ್ಬಿಟ್ಟಿದ್ದೀನಿ. ಬೆಂಗಳೂರಿಂದ ಬರ್ತಾ ಇದ್ದಾರೆ, ನನ್ನಲ್ಲಿ ಹಣ ಇಲ್ಲ. ಇಮ್ಮಿಡಿಯೇಟು ಗುಡಿಸ್ಲು ಕಟ್ಟಿಸ್ಬಿಟ್ಟೆ. ಗುಡಿಸ್ಲು ಕಟ್ಟಿ ಆ ಗುಡಿಸಲಲ್ಲಿ ಒಂದು ಗಣಪತಿ, ಮಣ್ಣಿನ ಗಣಪತಿಯನ್ನ ಇಟ್ಟು ಪೂಜೆ ಮಾಡಿ ಅಲ್ಲಿ ಹೋಮ ಮಾಡಿಕೊಟ್ಟೆ. ಅವರಿಗೆ ತುಂಬಾ ಒಳ್ಳೇದಾಯ್ತು. ಏನು ಗರ್ಭದ ಗುಡಿ ಇದೆ, ಅದೇ ಜಾಗದಲ್ಲಿ ಒಂದು ಸಣ್ಣ ಶೆಡ್ ಮಾಡಿ ಸಾವಿರಾರು ಜನಕ್ಕೆ ಹೋಮಗಳು ಮಾಡಿಕೊಟ್ಟಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ಯಾರನ್ನ ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ಯಾವ್ದೂ ಇದು ಸಿಟಿ ಅಲ್ಲ, ಇದು ಹಳ್ಳಿ, ಹಳ್ಳಿಯಲ್ಲಿ ಯಾವ್ದು ನಿಜಾಂಶನೇ ಮುಖ್ಯ. ಅಲ್ಲಿ ಒಳ್ಳೇದಾಯ್ತು ಸುಮಾರು ಜನಕ್ಕೆ.
ತದನಂತರ ಈ ಕಡೆಗೆ ಒಂದು ಶೆಡ್ ಮಾಡಿ ದೊಡ್ಡ ಶೆಡ್ಡಲ್ಲಿ ಅಲ್ಲಿ ಶಿವರಾಜಣ್ಣ ಅಂತ ಹೇಳ್ಬಿಟ್ಟು ಬೆಂಗಳೂರಿನವರು, ಅವ್ರದ್ದೊಂದು ದೊಡ್ಡ ಸಮಸ್ಯೆ ಇತ್ತು. ಅವ್ರದ್ದು ಕೂಡ ಕೆಲಸ ಸಕ್ಸಸ್ ಆಗಿದ್ದಕ್ಕೋಸ್ಕರ ಅವರು ನೀವು ನೋಡ್ತಿರುವಂಥ ವಿಗ್ರಹ ಗಣಪತಿ ವಿಗ್ರಹವನ್ನ ಈ ಕ್ಷೇತ್ರಕ್ಕೆ ಕೊಟ್ಟರು. ಆ ಬಂದ ನಂತರದಿಂದಲೂ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಬಂತು. ನೂರಾರು ಜನ ಸಾವಿರಾರು ಜನಕ್ಕೆ ಈ ಕಡೆ ಶೆಡ್ಡಲ್ಲಿ ಕೂಡ ಹೋಮ ಮಾಡಿವಿ. ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಮನ್ಸಲ್ಲಿ ಬಂತು. ನಮ್ಮ ಗುರೂಜಿಯವ್ರ ಹತ್ರ ಪ್ರಶ್ನೆ ಇಟ್ಟು ಕೇಳಿದಾಗ ಅವರು ಕಟ್ಬೋದು ಅಂತ ಒಂದು ಮಾತನ್ನು ಹೇಳಿದ್ರು. ಅದೇ ರೀತಿ ಮುಕ್ತಿ ಮಠದ ಶ್ರೀಗಳಿಂದ, ನಮ್ಮ ಗುರೂಜಿಯವರಿಂದ, ನಮ್ಮ ಹಿರಿಯರಾದಂಥ ನಮ್ಮ ಮಾವರು ಎಲ್ಲರೂ ಬಂದು ಇಲ್ಲಿ ಭೂಮಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿವಿ. ಒಂದು ವರ್ಷ ನನ್ನ ಕೈಲಿ ದೇವಸ್ಥಾನ ಕಟ್ಲಿಕ್ಕಲ್ಲ, ಅಲ್ಲಿ ಹೋಗೋಕ್ಕೂ ಆಗ್ಲಿಲ್ಲ, ನನಗೆ ಹಣಕಾಸಿನ ತುಂಬಾ ತೊಂದರೆಗಳಾಯ್ತು. ಆಮೇಲೆ ಮತ್ತೆ ಭಕ್ತರುಗಳ ಕಡೆಯಿಂದ ಸಹಾಯದಿಂದನ ಪ್ರಥಮಕ್ಕೆ ಕಲ್ಲು ಹೊಡೆಸಿ ಸ್ಟಾರ್ಟ್ ಮಾಡಿವಿ. ಮತ್ತೆ ಅದೇ ಫೆಬ್ರವರಿ ಐದನೇ ತಾರೀಕು ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗಿದಂಥ ದೇವಸ್ಥಾನ ಇಪ್ಪತ್ತೈದನೇ ಫೆಬ್ರವರಿ ಐದನೇ ತಾರೀಕು ಉದ್ಘಾಟನೆಗೊಂಡ್ತು. ಇದೊಂದು ಮಹಾ ವಿಸ್ಮಯ ಕ್ಷೇತ್ರ ಈ ಕ್ಷೇತ್ರ. ಯಾಕೆಂದ್ರೆ ಒಂದೇ ವರ್ಷದೊಳಗಡೆಗೆ ಇಂಥ ಒಂದು ದೇವಸ್ಥಾನ ಆಗುತ್ತೆ ಅಂತ ನಾನು ಕನಸಲ್ಲೂ ಕಂಡಿರ್ಲಿಲ್ಲ. ಅದೇ ರೀತಿ ಈ ದೇವಸ್ಥಾನಕ್ಕೆ ಮೈಸೂರು ಮಹಾರಾಜರನ್ನೇ ಕರ್ಕೊಂಬಂದು ಉದ್ಘಾಟನೆ ಮಾಡಬೇಕು ಅಂತ ನನಗೆ ಸಂಕಲ್ಪ ಇತ್ತು. ನಾನು ಯಾವುದೇ ರೀತಿಯ ಮಹಾರಾಜರ ಹತ್ರಕ್ಕೆ ಒಂದು ಫೋನ್ ಮಾಡ್ಸೋದಾಗ್ಲಿ ಅಥವಾ ಯಾರ್ದೋ ಒಂದು ಸಪೋರ್ಟ್ ಕೂಡ ನಾನು ತಗೊಂಡೋಗ್ಲಿಲ್ಲ. ಅವರು ದೇವ್ರು ಏನು ಬುದ್ಧಿ ಕೊಟ್ಟನ ಅವ್ರಿಗೆ ಬರಲ್ಲ ಅನ್ನೋ ಒಂದು ಮಠದಲ್ಲಿದ್ರು ಚಾಮುಂಡೇಶ್ವರಿ ಒಂದು ಆಶೀರ್ವಾದದಿಂದ ಬಂದು ನಮ್ಮ ಕ್ಷೇತ್ರಕ್ಕೆ ಉದ್ಘಾಟನೆ ಮಾಡಿರು.
ಸ್ವದೇಮಾವಾಹಯಾಮಿ
ಓಂ ಭೂರ್ಭುವಃ ಸುವಃ
ಗಂಗಾಭಾಗೀರಥಿಮಾವಾಹಯಾಮಿ. ಓಂ ಶ್ರೀ ಅಖಂಡ ಜ್ಯೋತಿರ್ಲಕ್ಷ್ಮೀ ದೇವತಾಭ್ಯೋ ನಮಃ. ಅಮೃತಂಗಮಯ. ಓಂ ಶಾಂತಿಃ.
ಅಖಂಡ ದೀಪದೇವತಾ
ರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋರ್ಘ್ಯಂ ವಾದ್ಯಂ ಸಮರ್ಪಯಾಮಿ.
ಹಸ್ತಯೋಃ
ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ.
ಮುಖಾಂಬುಜೆ
ಆಚಮನೀಯಂ ಸಮರ್ಪಯಾಮಿ. ನಾಶಾಯ ಪ್ರಕೃಷ್ಟ ಫಲಸಿದ್ಧಯೇ
ಮಾನಸ್ತದಾಶಾಸ್ತೆ ಯಜಮಾನೋ ಹವಿರ್ಭಿಃ
ಅಹೇಳಮಾನೋ ವರುಣೆ ಅಪೋತ್ತರಶಕಂ ಸಮಾನ ಆಯ ಪ್ರಮೋಷೇ.
ಇಮಂ ಮೇ ವರುಣಶ್ರುತಿ ಹವಮಧ್ಯ
ಆಶ್ವದೇ ಪ್ರತಿಜಾನೇ ಯಸ್ಮಾನ್ ಸ್ವಾವೇಶೋ ಅನಮೇವೋ ಭವಾನಃ.
ಲಕ್ಷ್ಮೀ ಪ್ರತ್ಯಂಗಿರ ಹೋಮ ಮಾಡಿ ಹೋಮದ ಕುಂಡಕ್ಕೆ ಎಲ್ಲ ಭಕ್ತಾದಿಗಳು ಒಣಮೆಣಸಿನ್ಕಾಯಿ ಹಾಕ್ತಾ ಇದಾರೆ. ಒಂದು ಚೂರು ಘಾಟು ಹೊಗೆ ಆಗ್ಲಿ ಏನಂದ್ರೆ ಏನಿಲ್ಲ. ವಯಸ್ಸಾದವರಿಂದ ಹಿಡಿದು ಸಣ್ಣ ಸಣ್ಣ ಮಕ್ಳುವರೆಗೂ ಇದಾರೆ. ಒಂದು ಚೂರು ಯಾರು ಕೆಮ್ತಾ ಇಲ್ಲ, ಏನಿಲ್ಲ, ಘಾಟೆ ಬರ್ತಾ ಇಲ್ಲ ಬಿಡಿ. ನಾನೇ ಪಕ್ಕದಲ್ಲಿ ಇದೀನಿ, ಸೊ ನನ್ಗೂ ಅಷ್ಟೇ ಒಂದು ಚೂರು ಘಾಟಿಲ್ಲ.
ಓಂ ಅಪರಾಜಿತಾಯೈ ವಿದ್ಮಹೇ ಪ್ರತ್ಯಂಗಿರಾಯೈ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್ ಸ್ವಾಹಾ.
ಪ್ರತ್ಯಂಗಿರಾಯ ನಮಃ.
ಓಂ ಶ್ಯಾಮಾಭ್ಯಾಂ ವೇದಹಸ್ತಾಂ ತ್ರಿನಯನಲಸಿತಾಂ ಸಿಂಹ.
ಪ್ರತ್ಯಂಗಿರಾ ದೇವತ ಮಾತಾಕ್ಕೆ.
ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಕುಲದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಕ್ಷೇತ್ರನಾಥೆ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ನನ್ನ ಪ್ರೀತಿಯ ಗುರುಗಳಲ್ಲಿ ಪಾದದಡಿಯಲ್ಲಿ ನಮಸ್ಕರಿಸುತ್ತಾ, ಇವತ್ತು ಒಂದು ವಿಶೇಷ ನನ್ನ ಜೀವನದಲ್ಲಿ ಇಂಥ ಸಂತೋಷ ಪಟ್ಟಿದ್ದ ದಿನ ಇದೇ ಮೊದಲನೇದು ಅನಿಸ್ತಾ ಇದೆ. ಪ್ರತಿಷ್ಠಾಪನೆ ಆದಾಗ ಒಂಥರ ಸಂತೋಷ ಪಟ್ಟಿದ್ದೆ. ಇವತ್ತು ಅಮಾವಾಸ್ಯೆ ದಿವಸ ಈ ಥರ ಜನಜಂಗುಳಿ ಅದ್ಭುತವಾದಂಥ ಒಂದು ನಾನು ನೋಡಿ ಭಾಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಹೋಮದಲ್ಲಿ ಭಾಗವಹಿಸಿ ಬಂದಂಥ ಭಕ್ತರಿಗೆಲ್ರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಮತ್ತೆ ನಾನು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಯಾಕೆಂದ್ರೆ ಈಗಾಗಲೇ ಎರಡು ತಿಂಗಳು ನಲವತ್ತೆಂಟು ದಿವಸದ ಮಂಡಲ ಪೂಜೆ ಆಯಿತು, ಇನ್ನೇನು ಎರಡು ತಿಂಗಳು ಹತ್ರ ಬರ್ತಾ ಇದೆ. ಬಂದಂಥ ಭಕ್ತರಿಗೆ ಎಲ್ಲರೂ ಹೇಳ್ತಾ ಇದ್ದಾರೆ, ಗುರುಗಳೇ ನಮಗೆಲ್ಲ ಒಳ್ಳೇದಾಗ್ತಾ ಇದೆ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಬಿಟ್ಟರೆ ಯಾರೂ ಆಗಿಲ್ಲ ಅಂತ ಹೇಳಿದ್ರು ನಾನು ನೋಡ್ಲೆ. ಇಂಥ ಒಂದು ವಿಶೇಷ ಕ್ಷೇತ್ರಕ್ಕೆ ನೀವು ಎಲ್ಲೇ ಇದ್ರೂ ಕೂಡ ಬನ್ನಿ. ಏಕೆಂದ್ರೆ ಇಂಥ ಒಂದು ಮಹಾನ್ ಪುಣ್ಯ ಕ್ಷೇತ್ರ ನಮ್ಮ ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲಿ ಇರೋದಂಥ ಒಂದು ಮಹಾನ್ ಪುಣ್ಯ, ಅದು ತೋಟದ ತಪೋವನದಲ್ಲಿ. ಏಕೆಂದ್ರೆ ಇಷ್ಟು ನಾವೆಲ್ಲ ಮಾಡಲಿಕ್ಕೆ ಕಾರಣ ಅದ್ಭುತವಾದಂಥ ಕ್ಷೇತ್ರ ಕೇರಳ ಶೈಲಿಯಲ್ಲಿ, ಕೇರಳ ದೇವರ ನಾಡು ಏನು ಕೇರಳದಲ್ಲಿ ದೇವಸ್ಥಾನ ಮಾಡಿದ್ದೀವಿ, ಆ ತಾಯಿಯ ಆಸೆಯಂತೆ ನಾನು ಮಾಡಿದ್ದೇನೆ ಬಿಟ್ಟರೆ ಇದರಲ್ಲಿ ನಂದ್ಯಾವುದೂ ಇಲ್ಲ. ಆ ತಾಯಿಯ ಅನುಗ್ರಹದಿಂದ ಈ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮಗಳು ನಡೀತಾ ಇರೋದು ನೋಡಿದ್ರೆ ನಮಗೆಲ್ಲ ಒಂದು ಬಹಳ ಸಂತೋಷ ಆಗ್ತಾ ಇರುವಂಥದ್ದು. ಎರಡನೇದಾಗಿ ಇವತ್ತೇನು ವಿಶೇಷವಾಗಿ ಸಾಧಾರಣ ಸಾವಿರಾರು ಸಂಖ್ಯೆಯಲ್ಲಿ, ಅದು ಹೇಳಲಿಕ್ಕಾಗಲ್ಲ, ಅದು ನಾನು ಎಷ್ಟೋ ಜನ ಬಂದರು ಪೂಜೆ ಮಾಡಿಸ್ಕೊಂಡು ಹೋಗ್ತಲೇ ಇದ್ರು, ನೋಡ್ಲಿಕ್ಕೂ ಆಗ್ಲಿಲ್ಲ ಅಂತ ಒಂದು ವಿಸ್ಮಯ ರೀತಿಯಲ್ಲಿ ಭಕ್ತರುಗಳು ಇವತ್ತು ಬಂದೋಗಿರೋಂಥದ್ದು. ಯಾಕೆಂದ್ರೆ ಇವತ್ತು ಬೆಳಗ್ಗೆ ಹೈದರಾಬಾದಿಂದ ಬಂದಿದ್ರು, ಈ ಬೆಳಗಾವಿಯಿಂದ ಬೆಳಗ್ಗೆನೆ ಬಂದಿದ್ರು, ತದನಂತರ ಮೈಸೂರಿಂದ ಬಂದಿದ್ರು, ಹಾಸನದಿಂದ ಬಂದಿದ್ರು, ಈ ಕಡೆ ನಮ್ಮ ಕೋಲಾರ ಭಾಗದಿಂದ ಬಂದಿದ್ರು, ಈ ಕಡೆ ಆನೇಕಲ್ನಿಂದ ಬಂದಿದ್ರು, ಬೆಂಗಳೂರಿಂದ ಬಂದಿದ್ರು. ಇಂಥ ಒಂದು ಸುಮಾರು ಜನಸಂಖ್ಯೆಗಳು ಬಂದಿರೋದು ನೋಡಿದ್ರೆ ಎಲ್ಲ ಒಂದು ಈ ಕ್ಷೇತ್ರ ಒಂದು ಅದ್ಭುತವಾದಂಥ ಕ್ಷೇತ್ರ ಅಂತ ನನಗೆ ಕೂಡ ನನ್ನ ಅಷ್ಟೆಲ್ಲ ಶ್ರಮೆ ಪಟ್ಟಿದ್ಕೂ ಸಾರ್ಥಕವಾಯಿತು ನನ್ನ ಜೀವನ ಅಂತ ಹೇಳಿ ನನಗೆ ಕೂಡ ಒಂದು ಮಾನಸಿಕ ಸಂತೋಷ ಆಗ್ತಾ ಇದೆ.
ಶ್ರೀ ಲಕ್ಷ್ಮಿ ಪ್ರತ್ಯಂಗಿರಾದೇವಿ ನಮ್ಗೆ ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ದೇವಾಲಯದ ಊರು ಯಲಿಯೂರು, ಶಿರಾ ತಾಲೂಕು, ಶಿರಾ ತಾಲೂಕು Tumakuru district. ಶಿರಾದಿಂದ ಒಂದು ಎಂಟು ಕಿಲೋಮೀಟರ್ ಆಗುತ್ತೆ, ತುಮಕೂರಿಂದ ಒಂದು ನಲವತ್ತೈದು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಲೊಕೇಶನ್ ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.